ಯಾವುದೇ ರೀತಿಯಾದಂತ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಸರ್ಕಾರ ನಾವು ಗೌರವಿಸ್ತೀವಿ ಅದನ್ನ ಅಭಿನಂದಿಸ್ತೀವಿ ಅದನ್ನ ಹೆಚ್ಚಿನ ವಿಚಾರಗಳನ್ನ ಮಾತಾಡ್ಬೇಕಂತ ನನ್ನ ಬೈಕೆನೂ ಇದೆ ಈ ಸದನವನ್ನ ಉತ್ತರ ಕರ್ನಾಟಕದಲ್ಲಿ ನಡೀತಕ್ಕಂಥ ಅಧಿವೇಶನ ನಾವೆಲ್ಲರೂ ಈ ಸದುಪಯೋಗ ಪಡ್ಕೋಬೇಕು ಅದ್ರ ಜೊತೆಗೆ ಹೆಚ್ಚಿನ ವಿಚಾರಗಳು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನ ತಗೋಬೇಕಂತ ಹೇಳಿ ನಾನು ವಿರೋಧ ಪಕ್ಷದಲ್ಲಿ ಕೂಡ ಮನವಿ ಮಾಡಿ ಅಲ್ಲ ರೈತರು ಪ್ರತಿಭಟನೆ ಮಾಡ್ತಕ್ಕಂಥದ್ದು ನಾವು ಸ್ವಾಗತ ಮಾಡ್ತೀವಿ ಈ ದೇಶದ ವ್ಯವಸ್ಥೆಯಲ್ಲಿ ರೈತರು ಯಾವುದೇ ರೀತಿಯಾದ ಹೋರಾಟ ಮಾಡಿದ್ರೆ ನಮ್ಮ ಪಕ್ಷ ಆಗಿರ್ಲಿ ನಾವ್ ಗೌರವಿಸ್ತೀವಿ ಆದರೆ ಆದ್ರೆ ಬಿಜೆಪಿಯವ್ರ ಅದರಲ್ಲಿ ಹೋಗಿ ಪ್ರಚಾರ ಪಡ್ತಕ್ಕಂಥದ್ದು ಅರ್ಥನೇ ಇಲ್ಲ ಯಾಕೆ ಕೇಳ್ತಾ ಇದೀರಿ ಉದಾಹರಣೆ ಅಂತಂದ್ರೆ ಇವತ್ತು ಕಬ್ಬು ಬೆಳೆಗಾರ್ದಾಗಿರ್ಲಿ ಅಥವಾ ನಮ್ಮ ಮೆಕ್ಕೆತನೆ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರದ್ದಾಗಿರ್ಲಿ ಇವತ್ತು ಇಡೀ ಭಾರತ ದೇಶದಲ್ಲಿ ಕಳೆದ ಹನ್ನೊಂದು ವರ್ಷದಿಂದ ಎಥನಾಲ್ ಪಾಲಿಸಿ ಮಾಡಿದವರು ಯಾರು ಇವತ್ತು ಕಬ್ಬು ಬೆಳೆಗಾರರಿಗೆ ಅನಾನುಕೂಲ ಆಗಿರ್ತಕ್ಕಂಥದ್ದು ಯು ಪಿ ಎಂ ಪಿ ಮಹಾರಾಷ್ಟ್ರ ಕರ್ನಾಟಕದಲ್ಲಿ ನಾವೇನು ಕಬ್ಬು ಬೆಳೀತಾ ಇವರು ಎಥನಾಲ್ ಪ್ಲಾಂಟ್ ಗಳಿಗೆ ಜಾಸ್ತಿ ಪ್ರೋತ್ಸಾಹ ಕೊಟ್ಟರು ಮೊದಲು ಬೈ ಪ್ರೊಡಕ್ಟ್ ಆಫ್ ಶುಗರ್ ಕೇನ್ ಏನು ಬೆಗಾಸ್ ಇದೆ ಅದರಿಂದ ಎಥನಾಲ್ ಪ್ರೊಡ್ಯೂಸ್ ಮಾಡ್ರಿ ಅಗ್ರಿಕಲ್ಚರ್ ಇಂದ ನೀವು ಎಥನಾಲ್ ಜಾಸ್ತಿ ಮಾಡಿರಿ ಮೇಸ್ಲಿಂದ ನೀವು ಎಥನಾಲ್ ಜಾಸ್ತಿ ಮಾಡಿರಿ ಅಂತ ಹೇಳಿ ಅವು ಅವೈಜ್ಞಾನಿಕವಾಗಿ ಅನ್ಸೈಂಟಿಫಿಕೇಟ್ ಆಗಿ ಕೋಟಗಳನ್ನ ಫಿಕ್ಸ್ ಮಾಡಿ ಇವತ್ತು ಕಬ್ಬು ಬೆಳೆಗಾರರು ತೊಂದರೆ ಇದ್ದಾರೆ ಇವತ್ತು ಎಥನಾಲ್ ಕರೆಕ್ಟ್ ಆಗಿ ಸಿಸ್ಟಮೆಟಿಕ್ ಆಗಿ ಡಿಸ್ಟ್ರಿಬ್ಯೂಷನ್ ಆಗಿದ್ರೆ ಇವತ್ತು ಎಲ್ಲ ಕಬ್ಬು ಬೆಳೆಗಾರರಿಗೆ ಬಹಳ ದೊಡ್ಡ ದೊಡ್ಡ ಪ್ರಮಾಣದ ಲಾಭ ಆಗ್ತಿತ್ತು ಇವತ್ತು ಎಥನಾಲ್ ಕೋಟ ಫಿಕ್ಸ್ ಮಾಡೋದವ್ರೆ ಎಫ್ ಆರ್ ಪಿ ಪ್ರೈಸ್ ಫಿಕ್ಸ್ ಮಾಡೋರವ್ರೆ ಟ್ರಾನ್ಸ್ಪೋರ್ಟ್ ಫಿಕ್ಸ್ ಪ್ರೈಸ್ ಫಿಕ್ಸ್ ಮಾಡೋರವ್ರೆ ಓವರ್ ಆಲ್ ಪ್ರೈಸ್ ಫಿಕ್ಸ್ ಮಾಡೋರು ಮಿನಿಮಮ್ ಪ್ರೈಸ್ ಫಿಕ್ಸ್ ಅವ್ರು ಮಾಡಿ ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ತರ್ತಕ್ಕಂಥದ್ದು ಇದು ಸರಿಯಲ್ಲ ಮೇಜು ಅಷ್ಟೇ ಇದೆ ಬಿಹಾರ ಇವತ್ತು ಮೇಜು ಕರ್ನಾಟಕ ರಾಜ್ಯದಲ್ಲಿ ನೂರಿಂದ ಹತ್ತೊಂಬತ್ತು ನೂರು ರೂಪಾಯಿ ಬರ್ತಾ ಇದೆ ಮೊದಲು ಬೇರೆ ರಾಜ್ಯಗಳಿಂದ ಬರ್ತಕ್ಕಂತ ಮೇಜನ್ನ ನೀವು ಸ್ಟಾಪ್ ಮಾಡ್ರಿ ಆಮೇಲೆ ನಮ್ಮ ಸರ್ಕಾರ ಇವತ್ತು ಸುಮಾರು ಪೋಲ್ಟ್ರಿ ಫಾರ್ಮರ್ ಜೊತೆಗೆ ಸುಮಾರು ಇಪ್ಪತ್ತೈದು ಲಕ್ಷ ಟನ್ ತಗೋಬೇಕಂತ ಹೇಳಿ ಒಂದು ಮಾತುಕತೆ ಆಗಿದೆ ಬಿಸ್ಲರಿಸ್ನವರು ಎತ್ತ ನಾಲ್ನವರು ಸುಮಾರು ಏಳುವರೆ ಲಕ್ಷ ಟನ್ ತಗೋಬೇಕಂತ ಮಾತುಕತೆ ಆಗಿದೆ ಕೆ ಎಫ್ ಕೆ ಎಂ ಎಫ್ನವರು ಸುಮಾರು ಐವತ್ತು ಐವತ್ತು ಸಾವಿರ ಟನ್ ತಗೋಬೇಕಂತ ಮಾತುಕತೆ ಆಗಿದೆ ಇದಕ್ಕೂ ಮೀರಿ ತೊಂದರೆ ಆದರೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಸರ್ಕಾರ ನಾವು ರೈತರು ಪರವಾಗಿ ಅದು ನಮ್ಮ ನಿಲುವಿದೆ ಬಿಜೆಪಿಯವರು ಕೇಂದ್ರದಲ್ಲಿ ಅವ್ರ ನಿಲಿವೇನು ಇವತ್ತು ಪ್ರೈಸ್ ಫಿಕ್ಸ್ ಮಾಡ್ರೆ ಅವ್ರೆ ಎರಡು ಸಾವಿರದ ನಾನ್ನೂರು ಪ್ರೈಸ್ ಫಿಕ್ಸ್ ಮಾಡಿದಿರಿ ಇಂದ ಇವತ್ತು ಮೆಕ್ಕತೆನ ಬರ್ತಾ ಇದೆ ಅದನ್ನ ಮೊದಲು ನಿಂದಿಸ್ರಿ ಎರಡನೇದು ನಿಮ್ಮ ಕೇಂದ್ರ ಸರ್ಕಾರದ ಕಾಂಟ್ರಿಬ್ಯೂಷನ್ ಏನಿದೆ ಒಂದು ರೂಪಾಯಿ ಅವ್ರದ್ದು ಕಾಂಟ್ರಿಬ್ಯೂಷನ್ ಇಲ್ಲ ಇವ್ರ ಹೋಗಿ ರೈತರು ಬರುವ ಗಲಾಟಿ ಮಾಡಿ ವಿರುದ್ಧ ಮಾಡ್ತೀವಿ ಅಂತಂದ್ರೆ ಅದು ರೈತರ ಅರ್ಥ ಮಾಡ್ಕೋಬೇಕಂತ ತಮ್ಮ ಮುಖಾಂತರ ನಾವು ಮನವೇನ್ ಮಾಡ್ಕೊಳ್ತೀನಿ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು ದೇ ವಾಂಟ್ ಟು ಡೂ ದಾಟ್ ಇಟ್ಸ್ ಲೆಫ್ಟ್ ಟು ದಮ್ ಸೊ ಐ ನಾವು ಅದ್ರ ಬಗ್ಗೆ ಏನು ಆಗೋದಿಲ್ಲ ಅವರು ಮಾಡೋಕಿದ್ರೆ ಮಾಡಿ ಅದಕ್ಕೆ ನಮಗೆ ಅಭ್ಯಂತರ ಇಲ್ಲ ದೇ ವಾಂಟ್ ಟು ಡೂ ಇಟ್ ಇಟ್ಸ್ ಲೆಫ್ಟ್ ಟು ದಮ್ ಐ ಕೆ ನಾಟ್ ಕಮೆಂಟ್ ಆನ್ ಇಟ್ ಅವರು ಅವ್ರ ಆ ಥರ ಯೋಚನೆ ಮಾಡ್ಕೊಂಡಿರೋದು ಇಟ್ಸ್ ಇಟ್ಸ್ ಟು ಬಿಕಾಸ್ ದೇ ಹ್ಯಾವ್ ಟು ಡಿಸೈಡ್ ಅದ್ ಅವ್ರಿಗೆ ಆ ಥರ ಇರೋದು ನಮ್ಮ ಯೋಚನೆ ಅಲ್ಲ ಅದು ಥ್ಯಾಂಕ್ ಯು